ಹಾಯ್ ಫ್ರೆಂಡ್ಸ್, Nisarga YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ವೀರೇಶ್ ವಿಜಯಪುರ್. ಇವತ್ತಿನ ಕ್ಲಾಸ್ ಏನಂತಂದಾಗ ಸಂವಿಧಾನ ಸ್ನೇಹಿತರೆ. ಸಂವಿಧಾನದ ಮೇಲೆ ಕೆಲವೊಂದಿಷ್ಟು ಕ್ವಶನ್ಗಳನ್ನು ನೋಡ್ತಾ ಹೋಗೋಣ ಸ್ನೇಹಿತರೆ, ಇಂಪಾರ್ಟೆಂಟ್ ಕ್ವಶನ್ಗಳನ್ನು. ಹಾಗೆ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನೋಡಿ ಸ್ನೇಹಿತರೆ, ರಾಜ್ಯಸಭೆಯನ್ನು ಪ್ರಥಮವಾಗಿ ರಚಿಸಿದ್ದು ಯಾವಾಗ ಅಂತ ಕ್ವಶನ್ ಕೇಳೋಣ ಸ್ನೇಹಿತರೆ. Option A April 2, 1954, option B April 3, 1952, option C May 13, 1952, option D January 1, 1951. ಇಲ್ಲಿ ಆನ್ಸರ್ ಯಾವುದಾಗುತ್ತೆ ನೋಡಿ ಸ್ನೇಹಿತರೆ, ಮೇ 13, 1952ರಲ್ಲಿ ಈ ರಾಜ್ಯಸಭೆ ಪ್ರಥಮ ಬಾರಿಗೆ ರಚಿಸಿದ್ದು ನೋಡಿ ಸ್ನೇಹಿತರೆ. ಇಂಪಾರ್ಟೆಂಟ್ ನೆನ್ಪಿಟ್ಟುವರೆ ಎಲ್ಲ ಏನಪ್ಪ ಅಂತಂದರೆ KAS, PDO, PC, PSI ಏನಲ್ಲ ಎಲ್ಲ ಜಾಬ್ಗೂ ಹೆಲ್ಪ್ ಆಗೋಂಥ ಒಂದು ಕ್ವಶನ್ಗಳದಾವ ಸ್ನೇಹಿತರೆ ಇವು. ನೋಡಿ ನೆಕ್ಸ್ಟ್ ಕ್ವಶನ್ ನೋಡಿ, ಭಾರತೀಯ ಸಂವಿಧಾನದ ಈ ಕೆಳಕಂಡ ವಿಧಿಯು ಭಾರತದಲ್ಲಿ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಜಾರಿಗೊಳಿಸಲು ಅವಕಾಶ ನೀಡುತ್ತದೆ. ಭಾರತೀಯ ಸಂವಿಧಾನದ ಈ ಕೆಳಕಂಡ ವಿಧಿಯು ಭಾರತದಲ್ಲಿ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಜಾರಿಗೊಳಿಸಲು ಅವಕಾಶ ನೀಡುತ್ತದೆ. ನೋಡಿ, ಆಪ್ಷನ್ ಎ 53, ಆಪ್ಷನ್ ಬಿ 74, option C 40, option D 42 ಅಂತೇಳಿ. ಇಲ್ಲಿ ಆನ್ಸರ್ ಯಾವುದಾಗುತ್ತೆ ನೋಡಿ ಸ್ನೇಹಿತರೆ, 40. ಯಾವುದು ಪಂಚಾಯತ್ ರಾಜಿಗೆ ಸಂಬಂಧಪಟ್ಟಂತೆ ರಾಜ್ಯ ನಿರ್ದೇಶಕ ತತ್ವಗಳಲ್ಲಿ ಕಂಡುಬರ್ತದೆ. 40ನೇ ವಿಧಿ 4ನೇ ಭಾಗದಲ್ಲಿ ಕಂಡುಬರುತ್ತೆ ನೋಡಿ ಸ್ನೇಹಿತರೆ. 4ನೇ ಭಾಗದಲ್ಲಿ ರಾಜ್ಯ ನಿರ್ದೇಶಕ ತತ್ವಗಳಲ್ಲಿ ಕಂಡುಬರುತ್ತೆ ಅದು 40ನೇ ವಿಧಿ. ಇದು 73ನೇ ತಿದ್ದುಪಡಿ ಮಾಡುವ ಮೂಲಕ ಸೇರಿಸಲಾಯಿತು ನೋಡಿ, ಸೇರ್ಪಡೆ ಮಾಡಲಾಯಿತು ನೋಡಿ ಸ್ನೇಹಿತರೆ. ನೆಕ್ಸ್ಟ್, ಭಾರತ ಸಂವಿಧಾನದ ಯಾವ ವಿಧಿಯು ತಿದ್ದುಪಡಿಗೆ ಸಂಬಂಧಿಸಿದಂತೆ ಉಪಬಂಧಗಳೊಂದಿಗೆ ವ್ಯವಹರಿಸುತ್ತದೆ? ಅಂದರೆ ತಿದ್ದುಪಡಿಗೆ ಅವಕಾಶ ಮಾಡಿಕೊಟ್ಟ ಸಂವಿಧಾನದ ವಿಧಿ ಯಾವುದು? Option A 250, option B 352, option C 368, option D 74. Answer ಯಾವುದಂದ್ರೆ 368ನೇ ವಿಧಿ ನೋಡಿ ಸ್ನೇಹಿತರೆ. 368ನೇ ವಿಧಿ ಅದಕ್ಕೆ ಸಂಬಂಧಪಟ್ಟಂತೆ ಸಂವಿಧಾನದ ತಿದ್ದುಪಡಿಗೆ ಸಂಬಂಧಿಸಿದೆ ನೋಡಿ ಸ್ನೇಹಿತರೆ. ಅದೇ 352ನೇ ವಿಧಿ ಅದಕ್ಕೆ ಸಂಬಂಧಪಟ್ಟಂತೆ ರಾಷ್ಟ್ರೀಯ ತುರ್ತು ಪರಿಸ್ಥಿತಿಗೆ ಸಂಬಂಧಪಟ್ಟ ನೋಡಿ ಸ್ನೇಹಿತರೆ. ರಾಷ್ಟ್ರೀಯ ತುರ್ತು ಪರಿಸ್ಥಿತಿಗೆ ಸಂಬಂಧಪಟ್ಟಿದ್ದ 352ನೇ ವಿಧಿ. ನೆಕ್ಸ್ಟ್ ನೋಡಿ, ನಮ್ಮ ಸಂವಿಧಾನದ ಎರಡನೇ ಭಾಗದ 5ರಿಂದ 11ನೇ ವಿಧಿಯವರೆಗೆ, 5ರಿಂದ 11ನೇ ವಿಧಿಯವರೆಗೆ ಅನುಚ್ಛೇದಗಳಂದ್ರೂ ವಿಧಿಗಳ ಸ್ನೇಹಿತರೆ, ಅನುಚ್ಛೇದಗಳು ಇದಕ್ಕೆ ಸಂಬಂಧಿಸಿವೆ. 5ರಿಂದ 11ನೇ ವಿಧಿಗಳು ಯಾವುದಕ್ಕೆ ಸಂಬಂಧಿಸಿವೆ ಕ್ವಶನ್ ಕೇಳೋಣ ಸ್ನೇಹಿತರೆ. ಆಪ್ಷನ್ ಎ ಮೂಲಭೂತ ಹಕ್ಕುಗಳು, ಆಪ್ಷನ್ ಬಿ ನಾಗರಿಕತ್ವಕ್ಕೆ ಸಂಬಂಧಿಸಿದ ತತ್ವಗಳು ಮತ್ತು ನಿಯಮಗಳು ಅಂತ ಕೊಟ್ಟನ. ಆಪ್ಷನ್ ಸಿ ಮೂಲಭೂತ ಕರ್ತವ್ಯಗಳು, ಆಪ್ಷನ್ ಡಿ ತಿದ್ದುಪಡಿ ವಿಧಾನ. ನೋಡಿ ಸ್ನೇಹಿತರೆ, ಇಲ್ಲಿ ಯಾವುದಕ್ಕೆ ಸಂಬಂಧಪಟ್ಟದಪ್ಪ ಕೇಳಿದಾಗ ನಾಗರಿಕತ್ವಕ್ಕೆ ಸಂಬಂಧಿಸಿದ ತತ್ವಗಳು ಮತ್ತು ನಿಯಮಗಳು ಅಥವಾ ಪೌರತ್ವ ಅಂತ ಕರಿತೀವಿ ಸ್ನೇಹಿತರೆ. ಎರಡನೇ ಭಾಗ, ಸಂವಿಧಾನದ ಎರಡನೇ ಭಾಗ ಪೌರತ್ವದ ಬಗ್ಗೆ ತಿಳಿಸ್ತೈತಿ. 5ರಿಂದ 11ನೇ ವಿಧಿಗಳು ಇದರ ಪೌರತ್ವದ ಬಗ್ಗೆ ತಿಳಿಸಿಕೊಡ್ತಾವೆ ನೋಡಿ ಸ್ನೇಹಿತರೆ. ನೆಕ್ಸ್ಟ್ ನೋಡಿ, ಮೂಲಭೂತ ಹಕ್ಕುಗಳು ಸಂವಿಧಾನದ ಮೂರನೇ ಭಾಗದಲ್ಲಿ ಬರ್ತವೆ. ಎಲ್ಲಿಂದ ಎಲ್ಲಿವರೆಗೆ ವಿಧಿಗಳಿದೆ? 12ರಿಂದ 35ನೇ ವಿಧಿಯವರೆಗೆ, 12ರಿಂದ 35ನೇ ವಿಧಿಯವರೆಗೆ ಮೂಲಭೂತ ಹಕ್ಕುಗಳನ್ನು ನಾವು ಕಾಣ್ತೀವಿ ಸ್ನೇಹಿತರೆ ಇಲ್ಲಿ ಮೂರನೇ ಭಾಗದಲ್ಲಿ. ನೆಕ್ಸ್ಟ್ ಮೂಲಭೂತ ಕರ್ತವ್ಯಗಳು ಸಂವಿಧಾನದ 4A ಭಾಗದಲ್ಲಿ ಕಂಡುಬರ್ತವೆ. ಇಲ್ಲಿ 51A ಇಂದ, 51A ಇಂದ ಉಪವಿಧಿ ಎ ಇಂದ, ಉಪವಿಧಿ ಒಂದರಿಂದ, ಸಾರಿ, ಎ ಇಂದ ಕೆ ವರೆಗೆ ನಾವು ಕಾಣ್ತೀವಿ ಸ್ನೇಹಿತರೆ. 11 ಮೂಲಭೂತ ಕರ್ತವ್ಯಗಳನ್ನು ನಾವು ಕಾಣ್ತೀವಿ. ನೆಕ್ಸ್ಟ್ ನೋಡಿರಿ, ಭಾರತ ಸಂವಿಧಾನದಲ್ಲಿ ಈ ವಿಧಿಯ ಪ್ರಕಾರ ಆರ್ಥಿಕ ತುರ್ತು ಪರಿಸ್ಥಿತಿಯನ್ನು ಹೇರಬಹುದು. ನಮ್ಮ ಭಾರತದಲ್ಲಿ ಏನಪ್ಪ ಅಂತಂದ್ರೆ ಆರ್ಥಿಕ ತುರ್ತು ಪರಿಸ್ಥಿತಿಯನ್ನು ಯಾವ ವಿಧಿಯ ಆಧಾರದ ಮೇಲೆ, ಆರ್ಥಿಕ ತುರ್ತು ಪರಿಸ್ಥಿತಿಯನ್ನು ಯಾವ ವಿಧಿಯ ಆಧಾರದ ಮೇಲೆ ಹೇರಬಹುದು ಅಂತೇಳಿ ಕ್ವಶನ್ ಕೇಳೋಣ ಸ್ನೇಹಿತರೆ. ಆಪ್ಷನ್ ಎ 352ನೇ ವಿಧಿ, ಆಪ್ಷನ್ ಬಿ 370ನೇ ವಿಧಿ, ಆಪ್ಷನ್ ಸಿ 360ನೇ ವಿಧಿ, ಆಪ್ಷನ್ ಡಿ 356ನೇ ವಿಧಿ. ಇಲ್ಲಿ ಆನ್ಸರ್ ನೋಡಿ ಸ್ನೇಹಿತರೆ, 360ನೇ ವಿಧಿ. ಇದು ಹಣಕಾಸು ತುರ್ತು ಪರಿಸ್ಥಿತಿ ಅಥವಾ ಆರ್ಥಿಕ ತುರ್ತು ಪರಿಸ್ಥಿತಿ ಘೋಷಣೆ ಮಾಡುವ ಅವಕಾಶ ಮಾಡಿಕೊಟ್ಟ ಸಂವಿಧಾನದ ವಿಧಿ ಯಾವುದಂದ್ರೆ 360ನೇ ವಿಧಿ. ನೆಕ್ಸ್ಟ್ 356ನೇ ವಿಧಿ, ಇದು ರಾಜ್ಯ ತುರ್ತು ಪರಿಸ್ಥಿತಿಯ ಬಗ್ಗೆ ತಿಳಿಸ್ತದೆ ನೋಡಿ. ರಾಜ್ಯ ತುರ್ತು ಪರಿಸ್ಥಿತಿಯ ಬಗ್ಗೆ ತಿಳಿಸುವ ಸಂವಿಧಾನದ ವಿಧಿ 356ನೇದು. 360ನೇ ವಿಧಿ ಅಂತಂದಾಗ ಹಣಕಾಸು ತುರ್ತು ಪರಿಸ್ಥಿತಿಯ ಬಗ್ಗೆ ತಿಳಿಸ್ತದೆ. ನೆಕ್ಸ್ಟ್ ರಾಷ್ಟ್ರೀಯ ಭಾವೈಕ್ಯತಾ ಸಮಿತಿ, ರಾಷ್ಟ್ರೀಯ ಭಾವೈಕ್ಯತಾ ಸಮಿತಿ ಅಧ್ಯಕ್ಷರು, ಸಮಿತಿಯ ಅಧ್ಯಕ್ಷರು. ಆಪ್ಷನ್ ಎ ರಾಷ್ಟ್ರಪತಿ, ಆಪ್ಷನ್ ಬಿ ಉಪರಾಷ್ಟ್ರಪತಿ, ಆಪ್ಷನ್ ಸಿ ಪ್ರಧಾನಮಂತ್ರಿ, ಗೃಹ ಮಂತ್ರಿ ಅಂತೇಳಿ. ಆನ್ಸರ್ ನೋಡಿ ಸ್ನೇಹಿತರೆ, ಇಲ್ಲಿ ಯಾವುದು ರಾಷ್ಟ್ರೀಯ ಭಾವೈಕ್ಯತಾ ಸಮಿತಿಯ ಅಧ್ಯಕ್ಷರು ಯಾರು ಅಂತ ಕೇಳಿದಾಗ ಪ್ರಧಾನಮಂತ್ರಿಗಳು. ಯಾರಾಗಿರ್ತಾರೆ ಅಂತಂದಾಗ ಪ್ರಧಾನಮಂತ್ರಿಗಳಾಗಿರ್ತಾರೆ ನೋಡಿ ಸ್ನೇಹಿತರೆ.
ನೆಕ್ಸ್ಟ್ ನೋಡಿ, ಜಸ್ಟಿಸ್ ಮಿಲ್ಲರ್ ಸಮಿತಿಯು ಯಾವುದರ ಬಗ್ಗೆ ವರದಿ ಸಲ್ಲಿಸಿತು? ಜಸ್ಟಿಸ್ ಮಿಲ್ಲರ್ ಸಮಿತಿ ಅಂತ ಬರ್ತದೆ ಸ್ನೇಹಿತರೆ, ಇದು ಯಾವುದರ ಬಗ್ಗೆ ವರದಿ ಸಲ್ಲಿಸಿತು ಕ್ವಶನ್ ಕೇಳೋಣ. ಆಪ್ಷನ್ ಎ ಸಂವಿಧಾನಾತ್ಮಕ ಸುಧಾರಣೆಗಳು, ಆಪ್ಷನ್ ಬಿ ಮೂಲಭೂತ ಹಕ್ಕುಗಳು, ಆಪ್ಷನ್ ಸಿ ಗಣಪತಿ ಹಬ್ಬದ ಗಲಭೆಗಳು, ಆಪ್ಷನ್ ಡಿ ಹಿಂದುಳಿದ ವರ್ಗದವರಿಗೆ ಮೀಸಲಾತಿ ಅಂತೇಳಿ. ಆನ್ಸರ್ ಯಾವ್ದು ನೋಡಿ ಸ್ನೇಹಿತರೆ, ಹಿಂದುಳಿದ ವರ್ಗಗಳಿಗೆ ಏನಪ್ಪ ಅಂದ್ರೆ ಮೀಸಲಾತಿಗೆ ಸಂಬಂಧಪಟ್ಟಿದ್ದು ಯಾವುದು? ಜಸ್ಟಿಸ್ ಮಿಲ್ಲರ್ ಸಮಿತಿ, ಗೊತ್ತಿರಲಿ ಸ್ನೇಹಿತರೆ. ನೆಕ್ಸ್ಟ್, ಭಾರತೀಯ ಸಂವಿಧಾನದ ಪ್ರಕಾರ ಈ ಕೆಳಗಿನ ಯಾವ ಹಕ್ಕು ಮೂಲಭೂತ ಹಕ್ಕುಗಳು ಆಗಿರುವುದಿಲ್ಲ? ಮೂಲಭೂತ ಹಕ್ಕು ಯಾವುದು ಅಲ್ಲ ಅಂತ ಕೇಳೋಣ ಸ್ನೇಹಿತರೆ. ಆಪ್ಷನ್ ಎ ಸಮಾನತೆ ಹಕ್ಕು, ಆಪ್ಷನ್ ಬಿ ವಾಕ್ ಸ್ವಾತಂತ್ರ್ಯದ ಹಕ್ಕು, ಆಪ್ಷನ್ ಸಿ ಧಾರ್ಮಿಕ ಹಕ್ಕು, ಡಿ ಕೆಲಸದ ಹಕ್ಕು ಅಂತ ಕೊಟ್ಟನ. ಆನ್ಸರ್ ಯಾವುದಾಗ್ತದೆ ಇಲ್ಲಿ? ಕೆಲಸದ ಹಕ್ಕು ಮೂಲಭೂತ ಹಕ್ಕು ಅಲ್ಲ. ಸಮಾನತೆ ಹಕ್ಕು ಯಾವ ವಿಧಿಯಿಂದ ಯಾವ ವಿಧಿಯವರೆಗೆ ತಿಳಿಸ್ತದೆ ಕೇಳಿದಾಗ, ಸಮಾನತೆ ಹಕ್ಕು 14ರಿಂದ 18ನೇ ವಿಧಿಯವರೆಗೆ ಸಮಾನತೆ ಹಕ್ಕುಗಳ ಬಗ್ಗೆ ತಿಳಿಸ್ತದೆ. ವಾಕ್ ಸ್ವಾತಂತ್ರ್ಯದ ಬಗ್ಗೆ 19A ವಿಧಿ ತಿಳಿಸ್ತದೆ ನೋಡಿ ಸ್ನೇಹಿತರೆ. 19 ಉಪವಿಧಿ 1, 19 ಉಪವಿಧಿ 1. ಧಾರ್ಮಿಕ ಹಕ್ಕುಗಳ ಬಗ್ಗೆ 25ರಿಂದ 28ರವರೆಗೆ ನಾವು ಧಾರ್ಮಿಕ ಹಕ್ಕುಗಳ ಬಗ್ಗೆ ನೋಡ್ತೀವಿ. ಅಲ್ಲಿ ಸಂವಿಧಾನದ ಮೂಲಭೂತ ಹಕ್ಕುಗಳಲ್ಲಿ ಕಾಣ್ತೀವಿ ಸ್ನೇಹಿತರೆ. ನೆಕ್ಸ್ಟ್ ನೋಡಿ, ಭಾರತ ಸಂವಿಧಾನದ ಈ ಕೆಳಗಿನ ಯಾವ ಅನುಚ್ಛೇದ, ಯಾವ ವಿಧಿ ಹೈದರಾಬಾದ್ ಕರ್ನಾಟಕ ಅಥವಾ HK ಅಂತ ಕರಿತೀವಲ್ಲ, ಹೈದರಾಬಾದ್ ಕರ್ನಾಟಕ ಪ್ರದೇಶದ ಅಭ್ಯರ್ಥಿಗಳಿಗೆ ಸರ್ಕಾರಿ ಉದ್ಯೋಗಗಳಲ್ಲಿ ಹಾಗೂ ಶೈಕ್ಷಣಿಕ ಸಂಸ್ಥೆಗಳಲ್ಲಿ ಮೀಸಲಾತಿ ಬಗ್ಗೆ ವಿವರಿಸುತ್ತದೆ? ಯಾವ ವಿಧಿ ವಿವರಿಸುತ್ತದೆ ಅಂತ ಕೇಳಿದ್ರೆ, ಅದು ಸರ್ಕಾರಿ ಉದ್ಯೋಗಗಳಲ್ಲಿ ಮೀಸಲಾತಿ. Option A 371H, option B 371I, option C 371J, D ಯಾವುದು ಅಲ್ಲ. ಯಾವುದು ಅಂದಾಗ 371J. ಇದು 97ನೇ ತಿದ್ದುಪಡಿ ಮಾಡುವ, 98ನೇ ತಿದ್ದುಪಡಿ ಮಾಡುವ ಮೂಲಕ, 98 ಸಂವಿಧಾನಕ್ಕೆ 98ನೇ ತಿದ್ದುಪಡಿ ಮಾಡುವ ಮೂಲಕ ಹೈದರಾಬಾದ್ ಕರ್ನಾಟಕಕ್ಕೆ 371J ವಿಧಿಯನ್ನು ನೀಡಲಾಗುತ್ತೆ ನೋಡಿ ಸ್ನೇಹಿತರೆ. 371J ವಿಧಿಯನ್ನು 98ನೇ ತಿದ್ದುಪಡಿ ಮಾಡುವ ಮೂಲಕ ಸಂವಿಧಾನಕ್ಕೆ ಸೇರ್ಪಡೆ ಮಾಡಲಾಗುತ್ತೆ ನೋಡಿ ಸ್ನೇಹಿತರೆ. 371I ಯಾವುದಕ್ಕೆ ಸಂಬಂಧಪಟ್ಟದಂದ್ರೆ ಗೋವಾಕ್ಕೆ ಸಂಬಂಧಪಟ್ಟ ನೋಡಿ ಸ್ನೇಹಿತರೆ. 371I ಯಾವ ರಾಜ್ಯಕ್ಕೆ ಸಂಬಂಧಪಟ್ಟಂದ್ರೆ ಗೋವಾ ರಾಜ್ಯಕ್ಕೆ ಸಂಬಂಧಪಟ್ಟದ. ನೆಕ್ಸ್ಟ್ 371H ಅಂತ ಕೇಳಿದಾಗ ಅರುಣಾಚಲ ಪ್ರದೇಶಕ್ಕೆ ಸಂಬಂಧಪಟ್ಟದ. ಯಾವುದಕ್ಕೆ? ಅರುಣಾಚಲ ಪ್ರದೇಶಕ್ಕೆ ಸಂಬಂಧಪಟ್ಟಿದೆ ನೋಡಿ ಸ್ನೇಹಿತರೆ. ನೆಕ್ಸ್ಟ್, ಮುಖ್ಯ ಚುನಾವಣಾ ಅಧಿಕಾರಿಯನ್ನು ಯಾರು ನೇಮಿಸುತ್ತಾರೆ? ಮುಖ್ಯ ಚುನಾವಣಾ ಅಧಿಕಾರಿಯನ್ನು ಯಾರು ನೇಮಿಸುತ್ತಾರೆ? ಮುಖ್ಯ ಚುನಾವಣಾ ಅಧಿಕಾರಿಗಳಿರ್ತಾರೆ ಸ್ನೇಹಿತರೆ, ಆ ಅಧಿಕಾರಿಯನ್ನು ಯಾರು ನೇಮಿಸ್ತಾರೆ ಅಂತ ಕ್ವಶನ್ ಕೇಳೋಣ. ಆಪ್ಷನ್ ಎ ರಾಷ್ಟ್ರಪತಿ, ಆಪ್ಷನ್ ಬಿ ರಾಜ್ಯಪಾಲ, ಆಪ್ಷನ್ ಸಿ ಪ್ರಧಾನಮಂತ್ರಿ, ಡಿ ಭಾರತ ಮುಖ್ಯ ನ್ಯಾಯಾಧೀಶರು. ಇಲ್ಲಿ ಆನ್ಸರ್ ಯಾವುದಾಗುತ್ತೆ ಕೇಳಿದ ಸ್ನೇಹಿತರೆ, ಮುಖ್ಯ ಚುನಾವಣಾ ಆಯುಕ್ತರನ್ನು ಯಾರು ನೇಮಕ ಮಾಡ್ತಾರೆ ಅಂದಾಗ ರಾಷ್ಟ್ರಪತಿಗಳು ನೇಮಕ ಮಾಡ್ತಾರೆ ನೋಡಿ ಸ್ನೇಹಿತರೆ. ರಾಷ್ಟ್ರಪತಿಗಳು ನೇಮಕ ಮಾಡ್ತಾರೆ. ಯಾವುದು? ಮುಖ್ಯ ಚುನಾವಣಾ ಅಧಿಕಾರಿಯನ್ನು. ನೆಕ್ಸ್ಟ್ ನೋಡಿ, ಭಾರತದ ಮೊಟ್ಟ ಮೊದಲ ಚುನಾವಣಾ ಆಯುಕ್ತರು, ಭಾರತದ ಮೊಟ್ಟ ಮೊದಲ ಚುನಾವಣಾ ಆಯುಕ್ತರು ಯಾರು ಅಂತೇಳಿ ಕ್ವಶನ್ ಕೇಳೋಣ ಸ್ನೇಹಿತರೆ. Option A Sundaram, option B Nagendra Singh, option C Mukul Banerjee, option D Sukumar Sen. Answer ಯಾವ್ದು ನೋಡಿ ಸ್ನೇಹಿತರೆ, ಇಲ್ಲಿ ಸುಕುಮಾರ್ ಸೇನ್ ಅಂತೆ, ಸುಕುಮಾರ್ ಸೇನ್. ನೋಡಿ, ರಾಷ್ಟ್ರದ ಅಧ್ಯಕ್ಷರ ವಿರುದ್ಧದ ಮಹಾಭಿಯೋಗ ಕ್ರಮದ ಪ್ರಕ್ರಿಯೆಯು ಮೊದಲು ಇಲ್ಲಿ ಮಂಡಿಸಬೇಕು ಅಂದರೆ ಯಾವ ಸದನದಲ್ಲಿ ಮಂಡಿಸಬೇಕು ಅಂದರೆ ಯಾರ್ದು? ರಾಷ್ಟ್ರಪತಿಯ ಮಹಾಭಿಯೋಗವನ್ನು ಸಂವಿಧಾನದ ಯಾವ ಸದನದಲ್ಲಿ ಮಂಡಿಸಬೇಕಂತ ಕ್ವಶನ್ ಕೇಳೋಣ ಸ್ನೇಹಿತರೆ. ಆಪ್ಷನ್ ಎ ಏನು ಕೊಟ್ಟನ? ಲೋಕಸಭೆ, ಆಪ್ಷನ್ ಬಿ ರಾಜ್ಯಸಭೆ, ಆಪ್ಷನ್ ಸಿ ಯಾವುದಾದರೂ ಒಂದು ಸದನದಲ್ಲಿ, ಡಿ ಯಾವುದೂ ಅಲ್ಲ ಅಂತೆ. ಹೌದಾ? ಇಲ್ಲಿ ಆನ್ಸರ್ ಯಾವ್ದಾದ್ರು ನೋಡಿ ಸ್ನೇಹಿತರೆ, ಯಾವುದಾದರೊಂದು ಸದನದಲ್ಲಿ ಮಂಡಿಸಬಹುದು. ರಾಜ್ಯಸಭೆಯಲ್ಲಾದರೂ ಮಂಡಿಸಬೇಕು, ಲೋಕಸಭೆಯಲ್ಲಾದರೂ ಮಂಡಿಸಿದ್ರು ನಡೀತದೆ ಸ್ನೇಹಿತರೆ. ಹೌದಾ? ರಾಷ್ಟ್ರಪತಿಯ ಮಹಾಭಿಯೋಗವನ್ನು ಯಾವ ದೇಶದಿಂದ ಎರವಲು ಪಡೆದೇವು ಅಂತಂದಾಗ USA ದೇಶದಿಂದ, ಅಮೆರಿಕ ದೇಶದಿಂದ ಎರವಲು ಪಡೆದೇವು ನೋಡಿ ಸ್ನೇಹಿತರೆ. ಅದು ಮಹಾಭಿಯೋಗವನ್ನು, ರಾಷ್ಟ್ರಪತಿ ಮಹಾಭಿಯೋಗನ ಯಾವ ದೇಶದಿಂದ? USA ದೇಶದಿಂದ ಎರವಲು ಪಡೆದೀವಿ. ಅವರ ಮಹಾಭಿಯೋಗವನ್ನು ಎಲ್ಲಿ ಮಂಡಿಸ್ಬೇಕಂತ ಕೇಳಿದಾಗ ಯಾವುದಾದರೂ ಒಂದು ಸದನ, ಲೋಕಸಭೆಯಲ್ಲಾದರೂ ಮಂಡಿಸ್ಬೋದು, ರಾಜ್ಯಸಭೆಯಲ್ಲಾದರೂ ಮಂಡಿಸ್ಬೋದು. ನೆಕ್ಸ್ಟ್, ಭಾರತದಲ್ಲಿ ಯಾವ ವರ್ಷದಲ್ಲಿ ನಡೆದ 61ನೇ ಸಂವಿಧಾನ ತಿದ್ದುಪಡಿಯ ಪ್ರಕಾರ ಮತದಾನದ ವಯೋಮಿತಿಯನ್ನು, ಇಂಪಾರ್ಟೆಂಟ್ ಸ್ನೇಹಿತರೆ, ಎಷ್ಟನೇ ತಿದ್ದುಪಡಿ? 61ನೇ ತಿದ್ದುಪಡಿ. 21ನೇ ವಯಸ್ಸೇನಪ್ಪ ಅಂದ್ರೆ 21ರಿಂದ 18, ಮತದಾನ ವಯಸ್ಸನ್ನು 21ರಿಂದ 18ಕ್ಕೆ ಇಳಿಸಿದ ವರ್ಷ ಯಾವುದು ಅಂತ ಕೇಳೋಣ ಸ್ನೇಹಿತರೆ. ಹೌದಾ? ಯಾವುದು? 21ರಿಂದ 18ಕ್ಕೆ ಇಳಿಸಿದ ತಿದ್ದುಪಡಿ ಯಾವ್ದು ಕೇಳಿದಾಗ 61ನೇ ತಿದ್ದುಪಡಿ. ಅದು ಕಡಿಮೆ ಮಾಡಿದ ವರ್ಷ ಯಾವುದು ಅಂತ ಕೇಳೋಣ ಸ್ನೇಹಿತರೆ. Option A 1994, option B 1998, option C 1972, option D 1989. ಇಲ್ಲಿ ಆನ್ಸರ್ ನೋಡಿ ಸ್ನೇಹಿತರೆ, ಯಾವ್ದಾಗ್ತದ? 1989. ಇಲ್ಲಿ ರಾಜೀವ್ ಗಾಂಧಿ ಅವರು ಏನಂತ ಪ್ರಧಾನಮಂತ್ರಿಯವರು ಆಗಿರ್ತಾರೆ ನೋಡಿ ಸ್ನೇಹಿತರೆ. ಭಾರತದಲ್ಲಿ ಯಾವ ವರ್ಷದಲ್ಲಿ ನಡೆದ 61ನೇ ತಿದ್ದುಪಡಿ, ಯಾವ ವರ್ಷದಲ್ಲಿ ನಡೀತು ಅಂದ್ರೆ 61ನೇ ತಿದ್ದುಪಡಿ 1989ರಲ್ಲಿ ನಡೀತು. 61ನೇ ತಿದ್ದುಪಡಿ ಯಾವುದಕ್ಕೆ ಸಂಬಂಧಪಟ್ಟಂತ ಕೇಳಿದಾಗ ಮತದಾನದ ವಯಸ್ಸನ್ನು 21ರಿಂದ 18ಕ್ಕೆ ಇಳಿಸಿದ ಒಂದು ಸಂವಿಧಾನದ ತಿದ್ದುಪಡಿ. ನೆಕ್ಸ್ಟ್, ನಮ್ಮ ಸಂವಿಧಾನದ ಈ ಭಾಗವನ್ನು ಐರಿಷ್ ಸಂವಿಧಾನದಿಂದ ಪಡೆಯಲಾಗಿದೆ. ನಮ್ಮ ಸಂವಿಧಾನದ ಈ ಭಾಗವನ್ನು ಐರಿಷ್ ಸಂವಿಧಾನದಿಂದ ಎರವಲಾಗಿ ಪಡೆಯಲಾಗಿದೆ, ಐರಿಷ್ ಅಥವಾ ಐರ್ಲೆಂಡ್ ದೇಶದಿಂದ. ಆಪ್ಷನ್ ಎ ಸ್ವತಂತ್ರ ಮತ್ತು ಏಕೀಕೃತ ನ್ಯಾಯಾಂಗ ವ್ಯವಸ್ಥೆ, ಆಪ್ಷನ್ ಬಿ ರಾಜನಿರ್ದೇಶಕ ತತ್ವಗಳು, ಆಪ್ಷನ್ ಸಿ ಮೂಲಭೂತ ಹಕ್ಕುಗಳು, ಆಪ್ಷನ್ ಡಿ ಮೂಲಭೂತ ಕರ್ತವ್ಯಗಳು.
ನೋಡಿ, ಸಾರಿ ಸ್ನೇಹಿತರೆ, ಮೂಲಭೂತ ಕರ್ತವ್ಯಗಳು ಸಿ ಆಪ್ಷನ್ ಐತೆ, ಡಿ ಮೂಲಭೂತ ಹಕ್ಕುಗಳು. ಆನ್ಸರ್ ಯಾವುದಾದ್ರು ನೋಡಿ ಸ್ನೇಹಿತರೆ, ಇಲ್ಲಿ ರಾಜನಿರ್ದೇಶಕ ತತ್ವಗಳು. ರಾಜನಿರ್ದೇಶಕ ತತ್ವಗಳನ್ನು ಯಾವ ದೇಶದಿಂದ ಎರವಲು ಪಡೆದಿವಿ? ಐರಿಷ್ ಅಥವಾ ಐರ್ಲೆಂಡ್ ದೇಶದಿಂದ ಎರವಲು ಪಡೆದಿವಿ. ಸಂವಿಧಾನದ ಯಾವ ಭಾಗದಲ್ಲಿ ಕಂಡುಬರ್ತದೆ ಕೇಳಿದ ರಾಜನಿರ್ದೇಶಕ ತತ್ವಗಳು ನಾಲ್ಕನೇ ಭಾಗದಲ್ಲಿ. ಈ ರಾಜನಿರ್ದೇಶಕ ತತ್ವಗಳ ಬಗ್ಗೆ ಸಂವಿಧಾನದ ಯಾವ ವಿಧಿಯಿಂದ ಯಾವ ವಿಧಿಯವರೆಗೆ ತಿಳಿಸುತ್ತಂದ್ರೆ 36ನೇ ವಿಧಿಯಿಂದ 51ನೇ ವಿಧಿಯವರೆಗೆ ನಾವು ಸಂವಿಧಾನದಲ್ಲಿ ಕಾಣ್ತೀವಿ. ಅದು ರಾಜನಿರ್ದೇಶಕ ತತ್ವಗಳ ಬಗ್ಗೆ. ನೆಕ್ಸ್ಟ್ ನೋಡಿ, ಜರ್ಮನಿ ಪಾರ್ಲಿಮೆಂಟ್ ಹೆಸರೇನು? ಜರ್ಮನಿ ಪಾರ್ಲಿಮೆಂಟ್ ಹೆಸರೇನು ಅಂತ ಕೇಳಿ ಸ್ನೇಹಿತರೆ, ಇಂಪಾರ್ಟೆಂಟ್. ಸೆನೆಟ್ ಅಂತ ಕೊಟ್ಟನ, option A House of Commons ಅಂತ ಕೊಟ್ಟನ, ಸಿ ಬುಂಡೆಸ್ಟಾಗ್ ಅಂತ ಕೊಟ್ಟನ, ಡಿ ಹೌಸ್ ಆಫ್ ರೆಪ್ರೆಸೆಂಟೇಟಿವ್ ಕೊಟ್ಟನ. ನೋಡಿರಿ, option A Senate, option B House of Commons. ಇಲ್ಲಿ ಆನ್ಸರ್ ಯಾವ್ದಾಯ್ತು ನೋಡಿ ಸ್ನೇಹಿತರೆ, ಬುಂಡೆಸ್ಟಾಗ್ ಅಂತ ಆಗುತ್ತೆ. ಅದು ಬುಂಡೆಸ್ಟಾಗ್ ಜರ್ಮನಿಯ ಪಾರ್ಲಿಮೆಂಟ್ ಹೆಸರು, ಜರ್ಮನಿಯ ಪಾರ್ಲಿಮೆಂಟ್ ನೇಮ್ ನೋಡಿ ಸ್ನೇಹಿತರೆ, ಯಾವುದು? ಬುಂಡೆಸ್ಟಾಗ್. ನೆಕ್ಸ್ಟ್ ನೋಡಿ, ಸಂವಿಧಾನ ರಚನಾ ಸಭೆಯಲ್ಲಿ ಭಾಗವಹಿಸಿದ ಈ ಕೆಳಗಿನ ಯಾರು ಕನ್ನಡಿಗರಲ್ಲ? ಸಂವಿಧಾನ ರಚನಾ ಸಭೆಯಲ್ಲಿ ಕನ್ನಡಿಗರು ಭಾಗವಹಿಸಿರ್ತಾರಲ್ಲ, ಇಲ್ಲಿ ಕೆಳಗಡೆ ಕೊಟ್ಟ ಆಪ್ಷನಲ್ಲಿ ಯಾರು ಕನ್ನಡಿಗರಲ್ಲ ಅಂತ ಕ್ವಶನ್ ಕೇಳ ಸ್ನೇಹಿತರೆ. Option A Chengal Rai Reddy, option B V V Giri, C Siddalingaiah, H Siddaveerappa. ಇಲ್ಲಿ ಆನ್ಸರ್ ಯಾವುದಾದ್ರೆ ವಿ ವಿ ಗಿರಿ ಅಲ್ಲ ಸ್ನೇಹಿತರೆ. ಚೆಂಗಲ್ ರಾಯ್ ರೆಡ್ಡಿ ಅವರು ಕನ್ನಡಿಗರು, ಸಿದ್ಧಲಿಂಗ ಕನ್ನಡಿಗರು, ಒಂದು ಎಚ್ ಸಿದ್ದವೀರಪ್ಪ ಸಹ ಕನ್ನಡಿಗರು. ನೆಕ್ಸ್ಟ್ ನೋಡಿ, ಸಂವಿಧಾನ ರಚನಾ ಸಭೆಯಲ್ಲಿ ಮೂಲಭೂತ ಹಕ್ಕುಗಳ ಸಮಿತಿ ಅಧ್ಯಕ್ಷರಾಗಿದ್ದವರು, ಮೂಲಭೂತ ಹಕ್ಕುಗಳ ಸಮಿತಿಯ ಅಧ್ಯಕ್ಷರಾಗಿದ್ದವರು ಇಂಪಾರ್ಟೆಂಟ್ ಸ್ನೇಹಿತರೆ. Option A J B Kripalani, B N Giri, Sardar Vallabhbhai Patel, D Pro H G Mukherjee. Answer ಯಾವುದಾದ್ರು ನೋಡಿ ಸ್ನೇಹಿತರೆ, ಇಲ್ಲಿ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಒಂದು ಏನಪ್ಪ ಅಂತಂದಾಗ ಮೂಲಭೂತ ಹಕ್ಕುಗಳ ಸಮಿತಿಯ ಅಧ್ಯಕ್ಷರಾಗಿರ್ತಾರೆ ಅವರು ಸರ್ದಾರ್ ವಲ್ಲಭಾಯ್ ಪಟೇಲ್. ನೆಕ್ಸ್ಟ್, ಲೋಕಸಭಾ ಸ್ಪೀಕರ್ ಆಗಿ ಆಯ್ಕೆಯಾದ ಮೊದಲ ಕಮ್ಯುನಿಸ್ಟ್ ವ್ಯಕ್ತಿ. ಲೋಕಸಭೆ ಸ್ಪೀಕರ್ ಆಗಿ ಆಯ್ಕೆಯಾದ ಮೊದಲ ಕಮ್ಯುನಿಸ್ಟ್ ವ್ಯಕ್ತಿ ನೋಡಿ ಯಾರು ಕೇಳ ಸ್ನೇಹಿತರೆ. Option A P A Sangma, V V Giri, Rajendra Prasad, D Somnath Chatterjee. ಇಲ್ಲಿ ಆನ್ಸರ್ ಯಾವ್ದಾದ್ರು ನೋಡಿ ಸ್ನೇಹಿತರೆ, ಸೋಮನಾಥ್ ಚಟರ್ಜಿ, ಸೋಮನಾಥ್ ಚಟರ್ಜಿ. ನೆಕ್ಸ್ಟ್, ಭಾರತ ಸಂವಿಧಾನದಲ್ಲಿ ಅಂತಾರಾಷ್ಟ್ರೀಯ ಶಾಂತಿ ಮತ್ತು ಭದ್ರತೆಯನ್ನು ಅಭಿವೃದ್ಧಿಪಡಿಸುವ ವಿಷಯ ಯಾವುದರಲ್ಲಿ ಸೇರಿಸಲ್ಪಟ್ಟಿದೆ? ಭಾರತ ಸಂವಿಧಾನದಲ್ಲಿ ಅಂತಾರಾಷ್ಟ್ರೀಯ ಶಾಂತಿ ಮತ್ತು ಭದ್ರತೆಯನ್ನು ಅಭಿವೃದ್ಧಿಪಡಿಸುವ ವಿಷಯ ಯಾವುದರಲ್ಲಿ ಸೇರಿಸಲ್ಪಟ್ಟಿದೆ ಅಂತೇಳಿ. ಆಪ್ಷನ್ ಎ ಸಂವಿಧಾನ ಪ್ರಸ್ತಾವನೆ, ಆಪ್ಷನ್ ಬಿ ರಾಜನಿರ್ದೇಶಕ ತತ್ವಗಳು, ಆಪ್ಷನ್ ಸಿ ಮೂಲಭೂತ ಹಕ್ಕುಗಳು, ಸಾರಿ ಮೂಲಭೂತ ಕರ್ತವ್ಯಗಳು, ಆಪ್ಷನ್ ಡಿ 9ನೇ ಅನುಸೂಚಿ ಅಂತೇಳಿ. ಆನ್ಸರ್ ಯಾವ್ದು ನೋಡಿ ಸ್ನೇಹಿತರೆ, ಇಲ್ಲಿ ರಾಜನಿರ್ದೇಶಕ ತತ್ವಗಳಲ್ಲಿ 51ನೇ ವಿಧಿಯಲ್ಲಿ ಅಂತಾರಾಷ್ಟ್ರೀಯ ಶಾಂತಿ ಮತ್ತು ಭದ್ರತೆಗೆ ಸಂಬಂಧಪಟ್ಟಿದೆ ನೋಡಿರಿ. ಯಾವುದೋ ಎಷ್ಟನೇ ವಿಧಿ? ರಾಜನಿರ್ದೇಶಕ ತತ್ವಗಳಲ್ಲಿ 51ನೇ ವಿಧಿ. ನೆಕ್ಸ್ಟ್, ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನು ಭಾರತದಲ್ಲಿ ಮೊದಲ ಬಾರಿಗೆ ಯಾವಾಗ ಘೋಷಿಸಲಾಯಿತು? ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನು ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಯಾವಾಗ ಘೋಷಿಸಲಾಯಿತು ಅಂತ ಕ್ವಶನ್ ಕೇಳೋಣ ಸ್ನೇಹಿತರೆ. 1962, 1971, 1972, 1975. ಇಲ್ಲಿ ಆನ್ಸರ್ ಯಾವ್ದು ನೋಡಿ ಸ್ನೇಹಿತರೆ, 1962. ಕಾರಣ ಚೀನಾ ಭಾರತದ ಮೇಲೆ ದಾಳಿ ಮಾಡ್ತದೆ ಸ್ನೇಹಿತರೆ. ಚೀನಾ ಭಾರತದ ಮೇಲೆ ದಾಳಿ ಮಾಡ್ತತಿ. ಈ ಸಂದರ್ಭದಲ್ಲಿ ಭಾರತ ಸೋಲೋಗ್ತತಿ ಅದ್ರ ಮುಂದೆ, ಚೀನಾದ ಮುಂದೆ. ಯಾಕೆ ದಾಳಿ ಮಾಡ್ತಂದಾಗ ನೆಹರು ಅವರು ಪಂಚಶೀಲ ತತ್ವವನ್ನು ಮುರಿದಿರ್ತಾರೆ ಸ್ನೇಹಿತರೆ. ಪಂಚಶೀಲ ಒಪ್ಪಂದ ಅಂತ ಮಾಡ್ಕೊಂಡಿರ್ತಾರೆ ಯಾರು ಕೂಡ, ಚೀನಾದವರು ಕೂಡ. ಈ ತತ್ವವನ್ನು ಮುರಿದಿದ್ದಕ್ಕಾಗಿ ಚೀನಾ ಭಾರತದ ಮೇಲೆ ದಾಳಿ ಮಾಡ್ತದೆ ನೋಡಿ ಸ್ನೇಹಿತರೆ. ನೆಕ್ಸ್ಟ್, ಭಾರತದ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರ ಸಂಖ್ಯೆಯನ್ನು ನಿರ್ಧರಿಸುವ ಅಧಿಕಾರ ಯಾರಿಗಿದೆ? ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರ ಸಂಖ್ಯೆಯನ್ನು ನಿರ್ಧರಿಸುವ ಅಧಿಕಾರ ಯಾರಿಗಿದೆ? ಆಪ್ಷನ್ ಎ ರಾಷ್ಟ್ರಪತಿ, ಆಪ್ಷನ್ ಬಿ ಕಾನೂನು ಆಯೋಗ, ಸಂಸತ್ತು, ಮುಖ್ಯ ನ್ಯಾಯಮೂರ್ತಿ ಅಂತೇಳಿ. ಆನ್ಸರ್ ನೋಡಿ ಸ್ನೇಹಿತರೆ, ಸಂಸತ್ತು, ಪಾರ್ಲಿಮೆಂಟ್. ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರ ಸಂಖ್ಯೆಯನ್ನು ನಿರ್ಧರಿಸುವ ಅಧಿಕಾರ ಯಾರಿಗೈತಿ? ಸಂಸತ್ತಿಗೆ ನೀಡಲಾಗಿದೆ ನೋಡಿ ಸ್ನೇಹಿತರೆ. ನೆಕ್ಸ್ಟ್, ಲೋಕಸಭೆಗೆ ಆಯ್ಕೆಯಾಗಲು ಬಯಸುವ ಅಭ್ಯರ್ಥಿಗೆ ಇರಬೇಕಾದ ಕನಿಷ್ಠ ವಯೋಮಾನವೆಷ್ಟು? ಅಂದ್ರೆ ಕನಿಷ್ಠ ಎಷ್ಟು ವಯಸ್ಸಾಗಿರ್ಬೇಕಪ್ಪ ಲೋಕಸಭೆ ಸದಸ್ಯನಾಗಬೇಕಾರೆ? ಆಪ್ಷನ್ ಎ 18, 21, 30, 25, ಆಪ್ಷನ್ ಡಿ 25 ನೋಡಿ ಸ್ನೇಹಿತರೆ. ಕನಿಷ್ಠ ಎಷ್ಟು ವಯಸ್ಸಾಗಿರ್ಬೇಕಂತಂದಾಗ ಲೋಕಸಭೆಗೆ ಆಯ್ಕೆಯಾಗಲು 25 ವರ್ಷ ವಯಸ್ಸಾಗಿರಬೇಕು. ನೆಕ್ಸ್ಟ್ ನೋಡಿ, ರಾಜ್ಯಸಭೆಗೆ ಲೋಕಸಭೆಗಿಂತ ಅಧಿಕ ಅಧಿಕಾರ ಇರುವುದು. ರಾಜ್ಯಸಭೆಗೆ ಲೋಕಸಭೆಗಿಂತ ಅಧಿಕ ಅಧಿಕಾರ ಇರುವುದು ಈ ಸಂದರ್ಭದಲ್ಲಿ ಅದು ಯಾವುದಂತ ಕೇಳೋಣ ಸ್ನೇಹಿತರೆ. ಆಪ್ಷನ್ ಎ ಹಣಕಾಸು ಮಸೂದೆ, ಆಪ್ಷನ್ ಬಿ ನೂತನ ಅಖಿಲ ಭಾರತ ಸೇವೆಗಳ ಸ್ಥಾಪನೆ, ಸಿ ಹಣಕಾಸೇತರ ಮೂಲಗಳು, ಡಿ ಯಾವುದು ಅಲ್ಲ ಅಂತೇಳಿ. ಆನ್ಸರ್ ಯಾವುದಾದ್ರು ನೋಡಿ ಸ್ನೇಹಿತರೆ, ನೂತನ ಅಖಿಲ ಭಾರತ ಸೇವೆಗಳ ಸ್ಥಾಪನೆ. ನೂತನ ಅಖಿಲ ಭಾರತ ಸೇವೆಗಳ ಸ್ಥಾಪನೆ ಹೆಚ್ಚಿನ ಅಧಿಕಾರ ಹೊಂದಿರುತ್ತೆ ಯಾವುದು? ರಾಜ್ಯಸಭೆ. ನೆಕ್ಸ್ಟ್ ನೋಡಿ, ಭಾರತದ ಸಂವಿಧಾನದ 262ನೇ ವಿಧಿ ಮೇರೆಗೆ ಅಂತಾರಾಜ್ಯಗಳ ನೀರಿನ ವಿವಾದವನ್ನು ಯಾರು ಬಗೆಹರಿಸುತ್ತಾರೆ? 262ನೇ ವಿಧಿಯ ಮೇರೆಗೆ, 262ನೇ ವಿಧಿಯ ಮೇರೆಗೆ ಅಂತಾರಾಜ್ಯಗಳ ನೀರಿನ ವಿವಾದವನ್ನು ಯಾರು ಬಗೆಹರಿಸುತ್ತಾರೆ ಅಂತ ಕೊಟ್ಟ ಸ್ನೇಹಿತರೆ. ಆಪ್ಷನ್ ಎ ಸಂಸತ್ತು, ಆಪ್ಷನ್ ಬಿ ರಾಷ್ಟ್ರಪತಿ, ಸರ್ವೋಚ್ಚ ನ್ಯಾಯಾಲಯ, ವ್ಯಾಜ್ಯಗಳಲ್ಲಿ ತೊಡಗಿರುವ ರಾಜ್ಯಗಳು. ಆನ್ಸರ್ ನೋಡಿ ಸ್ನೇಹಿತರೆ, ಯಾವುದು? ಸಂಸತ್ತು ಅಥವಾ ಪಾರ್ಲಿಮೆಂಟ್ ಅಂತ ಹೇಳ್ತೀವಿ. 262ನೇ ವಿಧಿಯ ಆಧಾರದ ಮೇಲೆ ಅಂತಾರಾಜ್ಯಗಳ ನೀರಿನ ವಿವಾದವನ್ನು ಬಗೆಹರಿಸೋದು ಯಾವುದು? ಸಂಸತ್ತು. ನೆಕ್ಸ್ಟ್ ನೋಡಿ, ಭಾರತ ಸಂವಿಧಾನವನ್ನು ಸ್ವೀಕರಿಸಿದ್ದು ಯಾವಾಗ? ನಮ್ಮ ಭಾರತ ಸಂವಿಧಾನವನ್ನು ನಾವು ಯಾವಾಗ ಸ್ವೀಕಾರವನ್ನು ಮಾಡಿದೆವು ಅಂತೇಳಿ ನೋಡಿ ಸ್ನೇಹಿತರೆ. ಆಪ್ಷನ್ ಎ 1949 ಅಕ್ಟೋಬರ್ 17, 1949 ನವೆಂಬರ್ 14, 1950 ಜನವರಿ 26, 1949 ನವೆಂಬರ್ 26. ಇಲ್ಲಿ ಆನ್ಸರ್ ಯಾವ್ದು ನೋಡಿ ಸ್ನೇಹಿತರೆ, 1949 ನವೆಂಬರ್ 26. ಇಲ್ಲಿ ಅಂಗೀಕರಿಸಿದ್ದು, ಸ್ವೀಕರಿಸಿದ್ದು ಮತ್ತು ಅಳವಡಿಸಿಕೊಂಡಿದ್ದು ಎಲ್ಲ ಒಂದೇ ಸ್ನೇಹಿತರೆ. ಅಳವಡಿಸಿಕೊಂಡಿದ್ದು, ಅಂಗೀಕರಿಸಿದ್ದು, ಸ್ವೀಕರಿಸಿದ್ದು. ಅದೇ ಜಾರಿಗೆ ಬಂದಿದ್ದು ಯಾವಾಗ ಅಂತಂದಾಗ 1950 ಜನವರಿ 26. Thank you ಸ್ನೇಹಿತರೆ. ಹಾಗೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ.